ಓಂ ಸಹನಾವವತು ಸನೋ ಭುನಕ್ತು ಸವೀರ್ಯಂಕರಮಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಶಿವಸಾಂಬಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಇಂದು ಮಕರ ಸಂಕ್ರಾಂತಿ ಹಬ್ಬ. ಭಾರತ ದೇಶ ಇಡೀ ಪ್ರಪಂಚದಲ್ಲಿ ಹಬ್ಬಗಳ ಆಗರವಾಗಿರುವಂಥ ದೇಶ. ಜಗತ್ತಿನ ಯಾವ ಮೂಲೆಯಲ್ಲಿಯೂ ಭಾರತ ದೇಶ ಆಚರಿಸುವಷ್ಟು ಹಬ್ಬಗಳನ್ನು ಇನ್ನೆಲ್ಲೂ ಆಚರಿಸೋದಿಲ್ಲ. ನಮಗೆ ಹೆಮ್ಮೆ ಅನ್ನಿಸ್ತದೆ, ಪ್ರಪಂಚದಲ್ಲಿಯೇ ಶ್ರೀಮಂತ ರಾಷ್ಟ್ರವೆನಿಸಿದಂಥ ಅಮೇರಿಕಾದಂಥ ದೇಶ ಭಾರತ ದೇಶದ ಹಬ್ಬಗಳನ್ನು ಆಚರಿಸ್ತದೆ. ಇದು ಹೆಮ್ಮೆ ಪಡಬೇಕು. ನಮ್ಮ ದೀಪಾವಳಿ ಹಬ್ಬವನ್ನು, ಗಣೇಶನ ಹಬ್ಬವನ್ನು ಪ್ರಪಂಚದ ಹಲವಾರು ರಾಷ್ಟ್ರಗಳು ಆಚರಿಸುತ್ತವೆ. ನಮಗಿಂತಲೂ ಬಹಳ ಶ್ರದ್ಧೆಯಿಂದ ಅವರು ಹಬ್ಬವನ್ನು ಆಚರಿಸ್ತಾರೆ. ಇವತ್ತು ಪ್ರಪಂಚವೇ ಭಾರತೀಯ ಸಂಸ್ಕೃತಿಯನ್ನು ಅನುಸರಿಸ್ತದೆ ಅಂತ ನಮಗನಿಸ್ತದೆ. ಇದು ಹಿಂದೂ ಪರಂಪರೆಯಿಂದ ಬಂದಿರತಕ್ಕಂಥದ್ದು.
ಇವತ್ತು ನಮಗೆ ಬೇಜಾರು ಅನ್ನಿಸ್ತದೆ, ನಾವು ಹಿಂದೂಗಳಲ್ಲ. ಹಾಗಾದರೆ ಮಕರ ಸಂಕ್ರಾಂತಿ ಯಾಕೆ ಆಚರಣೆ ಮಾಡ್ತೀರಿ? ಯಾಕೆ ಆಚರಣೆ ಮಾಡ್ತೀರಿ? ಭಾಳ ಶ್ರೇಷ್ಠ ಪರಂಪರೆ. ನಮ್ಮ ಆಚರಣೆಗಳು ಅತ್ಯಂತ ಶ್ರೇಷ್ಠವಾದಂಥ ಆಚರಣೆಗಳು, ಜಗತ್ತೇ ಒಪ್ಪಿಕೊಳ್ಳತಕ್ಕಂಥ ಆಚರಣೆಗಳು. ಕೆಲವೊಂದು ಆಚರಣೆಗಳಲ್ಲಿ ಮೌಢ್ಯತೆ ತೂರಿ ಬಂದಿರ್ತದೆ. ರಾಶಿ ಮಾಡುವಾಗ ಧಾನ್ಯಗಳಲ್ಲಿ ಹರಳುಗಳು ಬರ್ತಂತೆ. ಬಹುದಿನ ಕಳೆದಾಗ ಆಚರಣೆಗಳಲ್ಲಿ ಒಂದಿಷ್ಟು ಮೌಢ್ಯತೆ ಬರ್ತದೆ. ಆ ಮೌಢ್ಯತೆಗಳನ್ನು ಹಾಗೆ ನಾವು ಸ್ವಲ್ಪ ಬದಿಗಿಟ್ಟು ನೋಡಿದರೆ ಭಾರತೀಯರ ಹಬ್ಬಗಳು, ಜಾತ್ರೆಗಳು, ಆಚರಣೆಗಳು ಅತ್ಯಂತ ಶ್ರೇಷ್ಠವಾದಂಥವುಗಳು. ನಾವು ಮೊನ್ನೆ ತಾನೇ ನಮಗೆ ಅನ್ನ ಕೊಡುವ ಭೂತಾಯಿಯನ್ನು ಪೂಜಿಸುವಂಥ ಎಳ್ಳಮ ಅಮಾವಾಸ್ಯೆಯ ಹಬ್ಬವನ್ನು ಎಲ್ಲ ಮಕ್ಕಳೊಂದಿಗೆ ಆಚರಣೆ ಮಾಡಿದೆವು. ಎಲ್ಲ ಮಕ್ಕಳು ಬಹಳ ಖುಷಿ ಪಟ್ಟರು. ಎಲ್ಲ ಬಂಧು ಬಾಂಧವರನ್ನ, ನೆಂಟರಿಷ್ಟರನ್ನ ಎಲ್ಲರನ್ನ ಕರೆದು ಉಣಿಸುವಂಥ ಈ ಪರಂಪರೆ ಎಷ್ಟು ಶ್ರೇಷ್ಠವಾಗಿರುವಂಥದ್ದು. ಸಹಜವಾಗಿ ಮೈಗೂಡಿದೆ ಭಾರತೀಯರಲ್ಲಿ. ಬಸವಣ್ಣವ್ರು ಹೇಳಿದ್ರಲ್ಲ, ಒಂದಗಳು ಕಂಡರೆ ಕಾಗೆ ಒಂದಗಳು ಕಂಡರೆ ಕರೆಯದೆ ತನ್ನ ಬಳಗವನು ಅಂತೇನು ಹೇಳಿದ್ರಲ್ಲ ನೋಡಿ, ಮೊನ್ನೆ ನಾವು ನೋಡಿದೆವು, ಎಲ್ಲರನ್ನ ಕರೆದು ಊಟ ಮಾಡಿಸುವಂಥ, ಅನ್ನ ನೀಡುವಂಥ, ಹಂಚಿ ತಿನ್ನುವಂಥ ಹಬ್ಬ. ಮಕ್ಕಳೇ ಮತ್ತೊಮ್ಮೆ ಕೇಳಿ, ಹಂಚಿ ತಿನ್ನುವಂಥ ಹಬ್ಬ ಎಳ್ಳಮಾವಾಸ್ಯೆಯ ಹಬ್ಬ. ಇವತ್ತು ಎಳ್ಳು ಬೆಲ್ಲ ಹಂಚುವಂಥ ಹಬ್ಬ. ನಮ್ಮೆಲ್ಲ ಶಾಲಾ ಸಿಬ್ಬಂದಿಯವರು ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲರಿಗೆ ಎಳ್ಳು ಸಿಹಿ ಹಂಚುವಂಥ ವ್ಯವಸ್ಥೆ ಮಾಡಿದ್ದಾರೆ. ಎಳ್ಳು ಅಂದರೆ ಸ್ನಿಗ್ಧತೆಗೆ ಹೆಸರಾಗಿರುವಂಥದ್ದು. ಎಳ್ಳು ಎಳ್ಳು ಗೊತ್ತು, ಎಳ್ಳು ತಿಂತೀರಿಲ್ಲ? ಏನು ಬರ್ಗರ ಮತ್ತು ಸ್ಯಾಂಡ್ವಿಚ್ಚ? ಹಾಂ, ಎಳ್ಳು ಸ್ನಿಗ್ಧತೆಗೆ, ಎಳ್ಳಿನೊಳಗೆ ಸ್ನೇಹ ಅದ. ಹಾಗೆ ನಾವು ಸ್ನೇಹದೊಂದಿಗೆ ಬದುಕಬೇಕು ಎಂಬ ಅರ್ಥ ಕೊಡ್ತದೆ. ಎಳ್ಳು ಹಂಚುವ ಉದ್ದೇಶ ಏನು? ಸ್ನೇಹ, ಸ್ನೇಹ ಬೆಳೆಸಬೇಕು. ಸ್ನೇಹವಿಲ್ಲದ ಜೀವನ ಸುನಾದವಿಲ್ಲದ ಸನಾದಿಯಯ್ಯ. ಕವನಂದ್ರೆ ಎಷ್ಟು ಚಲೋ ಮಾತು ಹೇಳ್ತಾರೋ, ನೆನ್ಪಿಟ್ಕೋಬೇಕು ಈ ಮಾತು ನೀವು. ಏನಂತಾರೆ? ಸ್ನೇಹವಿಲ್ಲದ ಜೀವನ ಸುನಾದವಿಲ್ಲದ ಸನಾದಿಯಯ್ಯ. ಸನಾದಿ ಊದ್ತಾನಲ್ಲ, ಅದ್ರೊಳಗೆ ಬೇಸೂರಾಗಬಾರ್ದು. ಸಂಗೀತ ಬೇಸೂರಾದ್ರೆ ಅದು ತಲೆನೋವಾಗ್ತದೆ. ಸುಮಧುರವಾದರೆ ಅದು ಆನಂದದಾಯಿನಿ ಆಗ್ತದೆ. ಆನಂದದಾಯಿನಿ ಆಗ್ಬೇಕಂದ್ರೆ ಶ್ರುತಿ ಮಧುರವಾಗಿರಬೇಕು, ಸುನಾದ ಇರಬೇಕು, ಬೇಸೂರಿರಬಾರ್ದು. ಸ್ನೇಹವಿಲ್ಲದವನ ಜೀವನ ಬೇಸೂರ ಸಂಗೀತದಂತಾಗ್ತದೆ, ತಾಳಗೇಡಿ ಸಂಗೀತದಂತಾಗ್ತದೆ. ಸ್ನೇಹ, ಪ್ರೀತಿ ಜೀವನದ ಅಮೂಲ್ಯವಾದಂಥ ಆಸ್ತಿಗಳು. ಅದು ಬೆಳೆಸಬೇಕೆಂಬ ಉದ್ದೇಶದಿಂದ ನೋಡಿ ಈ ಹಬ್ಬಕ್ಕೆ ನಾವು ಎಳ್ಳು ಹಂಚ್ತೀವಿ. ಈಗ ಬೇರೆ ಎಳ್ಳು ಬಂದವು, ಬರೇ ಸಕ್ಕರೆ ಉಂಡು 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 ನಕಲಿ ಅವು. ನಿಜವಾಗಿ ಏನು ಹಂಚ್ಬೇಕು? ಎಳ್ಳ ಬೆಲ್ಲ. ಬೆಲ್ಲ ಸಿಹ ಸಂಕೇತ. ಇದೀಗ ತಾನೇ ನಮ್ಮ ಸಾರ್ ಹೇಳಿದ್ರಲ್ಲ, ಕಹಿ ಮರಿಬೇಕು, ಸಿಹಿ ಹಂಚಬೇಕು. ನಾವು ಕಹಿ ಹಂಚೋದ ಜಾಸ್ತಿ ಜೀವನದಾಗ. ಕಹಿ ಅಂದ್ರೆ ದ್ವೇಷ, ಪ್ರೀತಿ ಸಿಹಿ, ದ್ವೇಷ ಕಹಿ. ನಾವು ಜಗತ್ತಿನಾಗ ಜಾತಿ ಜಾತಿಗಳ ಮಧ್ಯೆ ಜನಾಂಗೀಯ ದ್ವೇಷ, ಜಾತಿಯ ದ್ವೇಷ, ಧರ್ಮದ ದ್ವೇಷ, ಮತ ಮತಗಳ ಮಧ್ಯೆ ದ್ವೇಷ, ದ್ವೇಷ ಹಚ್ಚು ಕೆಲಸನೇ, ದ್ವೇಷದ ಉರಿ ಹಚ್ಚು ಕೆಲಸನೇ ಹೆಚ್ಚಿಗೆ ಮಾಡ್ತೀವಿ. ಅದಕ್ಕೆ ಒಬ್ಬ ಹಿಂದಿ ಸಂತ ಭಾಳ ಚಂದ ಮಾತು ಹೇಳ್ತಾನೆ, ಆಗ ಲಗಿ ಆಕಾಶ ಮೇ ಜರ ಜರತ ಅಂಗಾರ, ಸಂತನ ಹೋತೆ ಜಗತ್ ಮೇ ಜರಮರತೆ ಸಂಸಾರ, ಆಗ ಲಗಿ ಆಕಾಶ ಮೇ. ಬೆಂಕಿ ಮಳಿ ಸುರುಸು ಹೊತ್ನ್ಯಾಗ ಆರ್ಸವ್ರು ಯಾರಪ್ಪ? ಒಲೆಗೆ ಬೆಂಕಿ ಬಿದ್ದದೆ, ಮನೆಗೆ ಬೆಂಕಿ ಬಿದ್ದದೆ, ಬಣಮಿಗೆ ಬೆಂಕಿ ಬಿದ್ದದೆ, ಅಂಗಡಿಗೆ ಬೆಂಕಿ ಬಿದ್ದದೆ ಅಂದ್ರೆ ಆರಿಸಬಹುದು. ಪೃಥ್ವಿನೇ ದರ ಹತ್ತಿ ಉರಿದಡೆ, ಏನು ಮಾಡೋದು? ಬಸವಣ್ಣವ್ರಂದ್ರು, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲಾಗದು ಅಂತಾರೆ. ಹಾಗೆ ಪ್ರಪಂಚ ತುಂಬ ಬರೇ ದ್ವೇಷ ಬಿತ್ತಿದ್ರೆ ಏನು ದ್ವೇಷ ನೋಡ್ರಿ. ಈಗ ಪ್ಯಾಲೆಸ್ತೀನಿಯರ್ ಮತ್ತು ಇಸ್ರೇಲ್, ಈ ಕಡೆ ಎಲ್ರಿ ರಷ್ಯಾ, ಉಕ್ರೇನ್, ನಮ್ಮಷ್ಟು ಜಾತಿಗಳಿಲ್ಲ. ಅಲ್ಲಿ ದ್ವೇಷ ಶುರುವಾದದ್ದೇ ಜಾತಿ ಮೂಲ, ಧರ್ಮ ಮೂಲನೇ. ಎಷ್ಟು ಸಾವಿರಾರು ಜಾತಿಗಳು, ಸಾವಿರಾರು ಆಚರಣೆಗಳು, ಸಾವಿರಾರು ಧರ್ಮಗಳನ್ನು ನಾವು ಆಚರಿಸ್ತಾ ಇದ್ರು ಸಮನ್ವಯದಿಂದ ಬದುಕ್ತಾ ಇದೀವಲ್ಲ, ಅದಕ್ಕೆ ಭಾರತೀಯರು ಶ್ರೇಷ್ಠ ಅಂತ ನಾವು ಒಪ್ಕೋಬೇಕು. ಇಲ್ಲಿನೂ ಮಕ್ಕಳೆಲ್ಲ ನಾನಾ ಸಮುದಾಯದಿಂದ ಬಂದಾರ, ಎಲ್ಲರೂ ಒಂದೆಡೆ ಕೂತ್ಕೊಂಡು ಎಷ್ಟು ಚಲೋ ಆಚರಣೆ ಮಾಡತ್ತಾರ ನೋಡ್ರಿ ಹಬ್ಬ. ನೀವು ಸುಮ್ಮನೆ ಒಂದೇ ಜಾತಿಯವರು ಇದ್ದೀರಿ ನೀವು
ಎಲ್ಲರ ಮ್ಯಾಲಿನವರೇ ಮಾಡತ್ತ.
ಎಲ್ಲ ನೋಡ್ರಿ, ಎಲ್ಲ ಯಾವ ಯಾವ ಸಮುದಾಯದಿಂದ ಬಂದಿರ. ನಮ್ಮ ಮಠದಾಗ ಜಾತಿ ಎಂಬ ಶಬ್ದನೇ ಇಲ್ಲ. ಅನ್ಸದ್ ನಿಮ್ಗೆ ಜಾತಿ ಅಂತ ಹೇಳಿ ಜಾತಿ ಎಂಬ ಶಬ್ದನೇ ಇಲ್ಲ. ಮೌಢ್ಯತೆಗೆ ನಮ್ಮ ಮಠದಲ್ಲಿ ಅವಕಾಶವೇ ಇಲ್ಲ. ಪ್ರೀತಿ, ಸ್ನೇಹ, ಭಾರತೀಯ ಸಂಸ್ಕೃತಿ, ಭಾರತೀಯ ತತ್ವಜ್ಞಾನ ಇದು ಜಗತ್ತಿನಲ್ಲಿ ಬಿತ್ತರಿಸಬೇಕೆಂಬ ಒಂದೇ ಉದ್ದೇಶ ಇಟ್ಟುಕೊಂಡು ಈ ಸಂಸ್ಥೆ, ಈ ಮಠ ಕೆಲಸ ಮಾಡ್ತದೆ. ಮಕ್ಕಳೇ, ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕೃತಿಯನ್ನು ಬಿತ್ತಬೇಕು, ಮಕ್ಕಳಲ್ಲಿ ಶೀಲ, ಚಾರಿತ್ರ್ಯ, ಕ್ಯಾರೆಕ್ಟರ್ ಅವರಲ್ಲಿ ಮೂಡಿಸಬೇಕು. ನಾಳೆ ಅವರು ಬದುಕಿನಲ್ಲಿ ಸ್ವತಂತ್ರವಾಗಿ ಬದುಕಬೇಕು, ನೌಕರಿ ಸಿಗದಿದ್ರೂ ಸ್ವತಂತ್ರವಾಗಿ ಬದುಕಬೇಕು. ಆ ರೀತಿ ಒಂದು ಎಜುಕೇಷನ್, ಶಿಕ್ಷಣ ಇಲ್ಲಿ ಕೊಡಲಾಗ್ತದೆ. ಇವತ್ತಿನ ನಮ್ಮ ಈ ಹಬ್ಬದ ಆಚರಣೆಗೆ ಊರ ಹಿರಿಯರು, ಎಚ್ ಕೆ ಸರು, ನಮ್ಮ ಯಾವ ವೈಜನಾಥ್ ಪಾಟೀಲ್ರವರು, ನಮ್ಮ ಶಾಂತಕುಮಾರ್ ಜ್ಯೋತಪ್ಪನವರು ಎಲ್ಲರೂ ಬಂದದ್ದು ಭಾಳ ಸಂತಸ ತಂದಿದೆ. ಪಾಟೀಲ್ ಎಷ್ಟು ಚಲೋ ಮಾತಾಡ್ತಾರಂತಂದರೆ ಇನ್ಮ್ಯಾಗ ಅನಿಸ್ಲಾಕತ್ತದ ನಮಗೆ. ಈ ನಮ್ಮ ಪ್ರೋಗ್ರಾಮ್ಗಳಿಗೆ ಕೊಪ್ಪಳಕ್ಕೆ ಹೋಗಿ, ಅಲ್ಲಿ ಹೋಗಿ, ಇಲ್ಲಿ ಹೋಗಿ ಅವ್ರನ್ನ ಕರ್ಕೊಂಬರೋ ಹರ್ಕತ್ ಏನೈತಪ್ಪ ಅಂತ.
ಪ್ರೋಗ್ರಾಮ್
ಹ್ಞೂ ಅಂದರೆ ನಮಗೆ ನಮಗೆ ಈಗ ಅನ್ಸ್ಲಾಕ ಹತ್ಯದ, ನಾವಿನ್ನೂ ಹೊರಗೆ ತೆಗೆದಿಲ್ಲ, ಕೆಲವ್ರನ್ನ ಅವಕಾಶ ಕೊಟ್ಟಿಲ್ಲ. ಕೊಟ್ಟರೆ
ಗೊತ್ತಾಯ್ತದೆ.
ನಮ್ಮನ್ನು ನಿಂದ್ರ ಬಿಡಂಗಿಲ್ಲ. ಹಂಗೇನಿಲ್ಲ, ನಮ್ಮ ಭಾಳ ಪ್ರೀತಿ ಹೇಳಿದ್ರಲ್ಲ, ನೀವು ಯಾವಾಗ ಕರೆದ್ರು ಅಪರಾತ್ರ ಬಂದು ನಿಮ್ಮ ಬೆನ್ನಿಂದ ಇರ್ತೀವಿ ಅಂತ ಹೇಳಿ ಭಾಳ ಸಂತೋಷ. ಮಕ್ಕಳು ಬಿಸಿಲಲ್ಲಿ ಕುಂತಾವ, ಹೀಗಾಗಿ ನಾವು ಭಾಳ ಬೆಳೆಸದನೆ ನಾ ದೋಹ ಹೇಳದೆ, ಆಗ ಲಗಿ ಆಕಾಶಮೇ ಜರ ಜರತ ಅಂಗಾರ್. ಜಗತ್ತಿನಲ್ಲೆಲ್ಲ ದ್ವೇಷದ ಉರಿ ಹಚ್ಚೋರ ಹೆಚ್ಚದಾರಪ್ಪ, ಆರ್ಸವ್ರು ಯಾರು? ಸಂತರು, ಶರಣರು, ಸಾಧುಗಳು, ಮಹಾತ್ಮರು. ಪ್ರೀತಿಯ ಹೀಗೆ ಮಳೆಯನ್ನು ತರಿಸಿ ಜಗತ್ತಿನ ದ್ವೇಷವನ್ನು ಆರಿಸುವವರು ಸಂತರು ಅಂತ ಹೇಳ್ತಾರೆ. ಅಂಥ ಸಂತರ ಸಂತತಿ ಹೆಚ್ಚಾಗಲಿ, ಭಾರತೀಯ ಸ್ನೇಹ, ಪ್ರೀತಿ, ಸೌಹಾರ್ದತೆ ಜಗತ್ತಿನಾದ್ಯಂತ ಪಸರಿಸಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹಾಗೂ ಪ್ರಪಂಚದ ಎಲ್ಲ ಸಮುದಾಯಕ್ಕೂ ಸಂಕ್ರಾಂತಿಯ ಪ್ರೀತಿಯ, ಸಂಕ್ರಾಂತಿ ಅಂದ್ರೆ ಪ್ರೀತಿಯನ್ನು ಹಂಚದಾಗ ಸಂಕ್ರ ಮಕರ ಸಂಕ್ರಾಂತಿ ಅಂತ. ಮಕರ ಸಂಕ್ರಾಂತಿ ಅಂತಂದರೆ ಸೂರ್ಯನು ವೈಜ್ಞಾನಿಕವಾಗಿ ಮಕರ ರಾಶಿಯಲ್ಲಿ ಇವತ್ತು ಪ್ರವೇಶ ಆಗ್ತಾನೆ. ಮಕರ ರಾಶಿ ಅಂದರೆ ಏನು ಅದು ಗೊತ್ತಾಗಬೇಕು ಮಕ್ಕಳಿಗೆ. ಮಕರ ರಾಶಿ ಅಂತಂದ್ರೇನು? ನಕ್ಷತ್ರ, ನಕ್ಷತ್ರ ಕಾಣುವ ನಕ್ಷತ್ರಗಳೆಲ್ಲ ಒಂದೊಂದು ಸೂರ್ಯಗಳು. ಅವು ನಾವು ನೋಡ್ತಾ ಇದ್ರೆ ಕೆಲವೊಂದು ಮಕರ ಅಂದರೆ, ಮಕರ ಅಂದರೆ ಏನು ಸಂಸ್ಕೃತ ಪದ ಅದು. ಮಕರ ಅಂದರೆ ಮೊಸಳೆ, ಮೊಸಳೆ ಆಕಾರದಲ್ಲಿ ನಕ್ಷತ್ರ ಪುಂಜ ಕಾಣ್ತಿರ್ತದೆ. ಒಂದಿಷ್ಟು ನಕ್ಷತ್ರ ಗುಂಪುಗಳಿಗೆ ಹೆಸರಿಟ್ಟಿದ್ದಾರೆ. ಏನು ಅವಕ್ಕ ನೋಡ್ರಿ, ವೃಶ್ಚಿಕ ರಾಶಿ ಚೇಳ್ನಂಗ ಅವು ಕಾಣುತ್ತದೆ ಒಂದಿಷ್ಟು ನಕ್ಷತ್ರಗಳ ಗುಂಪ. ಅನ ಇದು ಮಕರ ರಾಶಿ, ಇದು ಮೊಸಳೆಯ ಹಾಗೆ ನಕ್ಷತ್ರ ಪುಂಜ ಕಾಣ್ತಿರ್ತದ. ಆ ರಾಶಿಯಲ್ಲಿ ಇವತ್ತು ಸೂರ್ಯ ಪ್ರವೇಶ ಆಗ್ತಾನೆ. ಹಾಗಾಗಿ ಇದಕ್ಕೆ ಮಕರ ಸಂಕ್ರಾಂತಿ ಅಂತಾರೆ. ಈ ಮಕರ ಸಂಕ್ರಾಂತಿಯು ನಿಮ್ಮ ಬದುಕಿನಲ್ಲಿ ಸುಖ, ಸಮೃದ್ಧಿ, ಶಾಂತಿ, ನೆಮ್ಮದಿಯನ್ನು ತರಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತೀನಿ. ಹರಬೋಲ್ ತಸ್ಸ.